Hello friends, ನಾನು ನಿಮ್ಮ ಚೇತನ್ ಕುಮಾರ್, ಸಾಧನಾ ಅಕಾಡೆಮಿಯಿಂದ. Today I will teach you if clause. What is if clause? If clause means conditional statements. ನಾ ರಾಜ ಆದರೆ ನಾನು ಜನಕ್ಕೆಲ್ಲ ಒಂದು ಮನೆ ಮಾಡಿಕೊಡ್ತೀನಿ ಅಂಥೇಳಿ, ಇದ್ರೆ ಈ ರೀತಿ ಆದರೆ ಅಂಥೇಳಿ if means if if clause means conditional statements ಅಂಥೇಳಿ, ಈ ರೀತಿ ಆದರೆ ಅಥವಾ ಆಗದಿದ್ದರೆ ಈ ರೀತಿ ಎಲ್ಲ ನಾವು ಹೇಳ್ತೀವಲ್ಲ, ಇದನ್ನು ನಾವೇನಂತ ಕರಿತೀವಿ? If clause ಅಂತ ಹೇಳ್ತಾ ಕರಿತೀವಿ. ಹಿಂಗಾದರೆ ಹಿಂಗಾಗ್ತಿತ್ತು ಅಂತ ಹೇಳಿ ಕರೆಯೋದನ್ನು ನಾವು if clause ಅಂತ ಕರಿತೀವಿ. ಹಿಯರ್ ಒಂದು ಎಕ್ಸಾಂಪಲ್ ಇದೆ. If everybody does yoga, everybody stay fit. ಎಲ್ಲರೂ ಕೂಡ ಯೋಗ ಮಾಡಿದರೆ ಎಲ್ಲರೂ ಏನಾಗ್ತೀವಿ? ಎಲ್ಲರೂ ಕೂಡ ಸ್ಟೇ ಫಿಟ್ ಆಗ್ತೀವಿ ಅಂಥೇಳಿ ಅರ್ಥ. ನಾವು ಯೋಗ ಮಾಡದೇ ಇದ್ದಿದ್ರೆ ಯೋಗ ಮಾಡದೇ ಇದ್ದರೆ ನಾವೇನಾಗ್ತೀವಿ? ಫಿಟ್ ಆಗಲ್ಲ ಅಂಥೇಳಿ ಅರ್ಥ ಸ್ನೇಹಿತರೆ. ಇಲ್ಲಿ ಟೈಪ್ಸ್ ಆಫ್ ಕಂಡೀಷನ್ ಅಂತ ತಗೊಂಡಾಗ ಇಲ್ಲಿ ಫಸ್ಟ್ ಒನ್ನು ಜೀರೋ ಕಂಡೀಷನ್ ಅಂಥೇಳಿ. ಡಿ ಜೀರೋ ಕಂಡೀಷನಲ್ಲಿ ಏನು ಹೇಳ್ತಾವಪ್ಪ ಅಂತ ಹೇಳಿದ್ರೆ, structure if plus present simple to present simple. If if ಇರ್ ಇದ್ದೇ ಇರುತ್ತೆ. ಇಫ್ ಅಂತ ಹೇಳಿದ್ರೆ ಅದು ಕಂಡೀಷನಲ್ ಸ್ಟೇಟ್ಮೆಂಟ್ಸಿಗೆ ಬೇಕಾದಂಥ ಒಂದು ಆ ಒಂದು ವರ್ಡ್, ಅದು ಆ ವರ್ಡ್ ಇದ್ದೇ ಇರುತ್ತೆ. ಇಫ್ ಆದಮೇಲೆ present simple to present simple. Usage ಏನಪ್ಪ ಇದ್ರದ್ದು? To talk about things that are always true. ನಾವು ಸತ್ಯವಾದ ವಿಚಾರಗಳನ್ನು ಮಾತಾಡಬೇಕಾದ್ರೆ ಈ ಜೀರೋ ಕಂಡೀಷನನ್ನು ಬಳಸ್ತೀವಿ. ನೆನ್ಪಿಟ್ಕೊಳ್ರಿ ಸ್ನೇಹಿತರೆ, ನಾವು ಸತ್ಯವಾಗಿ ಅಂದರೆ to talk about things that are always true, ಯಾವಾಗಲೂ ಕೂಡ ಸತ್ಯ ಅದು ಅಂಥ ವಸ್ತುಗಳ ಬಗ್ಗೆ ನಾವು ಮಾತಾಡಬೇಕಾದ್ರೆ ಈ ಜೀರೋ ಕಂಡೀಷನನ್ನು ಬಳಸ್ತೀವಿ. Here example, if you freeze water it turns into ice. ಇದು ಪ್ರಾಪಂಚಿಕ ಸತ್ಯ ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿದೆ. ನಾವು ನೀರನ್ನು ನಾವು ನಾವು ನೀರನ್ನು ಫ್ರೀಸ್ ಮಾಡಿದ್ವಿ ಅಂತ ಹೇಳಿದ್ರೆ ಅದೇನಾಗುತ್ತೆ? It turns into ice. ಈ ರೀತಿ ನೋಡ್ರಿ, if you freeze water, ಇದು if hockey simple present ಟೆನ್ಸಲ್ಲಿದೆ, it becomes next it turns into ice, ಅದು ಕೂಡ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿದೆ. ಇದನ್ನು ಜೀರೋ ಕಂಡೀಷನ್ ಅಂತ ಹೇಳಿ ಕರಿತೀವಿ. Next, if teachers teach well, teachers ಶಿಕ್ಷಕರು ತುಂಬ ಚೆನ್ನಾಗಿ ಪಾಠ ಮಾಡಿದರೆ ಸ್ಟೂಡೆಂಟ್ಸ್ ಲರ್ನ್ ವೆಲ್, ಮಕ್ಕಳು ಏನು ಮಾಡ್ತಾರೆ? ತುಂಬ ಚೆನ್ನಾಗಿ ಕಲಿತಾರೆ, ಲರ್ನ್ ವೆಲ್ ಅಂಥೇಳಿ. ಇದು ಅಷ್ಟೇ, if plus simple present to simple ಪ್ರೆಸೆಂಟಲ್ಲಿದೆ. If teachers teach well, students learn well. Next, if they give water to the plants. ನಿಮ್ಗೆ ಗೊತ್ತಿದೆ, ನಾವು ಗಿಡಕ್ಕೆ ನೀರು ಹಾಕಿದರೆ ತಾನೇ ಅದು ಬೆಳೆಯೋದು. ನಾವು ನೀರು ಹಾಕದೇ ಇದ್ದರೆ ಬೆಳೆಯುತ್ತಾ? ಟೀಚರ್ಸ್ ಪಾಠ ಮಾಡದೇ ಇದ್ದರೆ ಮಕ್ಕಳು ಚೆನ್ನಾಗಿ ಕಲಿತಾರಾ? ಇಲ್ಲ. ನಾವು ವಾಟರ್ನ ಫ್ರೀಸ್ ಮಾಡದೆ ಹೋದರೆ ಅದು ಐಸ್ ಆಗುತ್ತಾ? ನೆವರ್. ನಾವು ವಾಟರ್ನ ಫ್ರೀಸ್ ಮಾಡಿದರೆ ತಾನೇ ಅದು ಐಸ್ ಆಗೋದು. ಅದಕ್ಕೋಸ್ಕರ ಈ ಒಂದು ಜೀರೋ ಕಂಡೀಷನನ್ನು ನಾವು if plus present simple to present ಸಿಂಪಲಲ್ಲಿ ನಾವು ಯೂಸ್ ಮಾಡ್ತೀವಿ ಸ್ನೇಹಿತರೆ. ನೆಕ್ಸ್ಟು, First condition types two. Here first condition ಇದು ಸ್ಟ್ರಕ್ಚರ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, if clause, if plus present simple to simple future, present simple to simple future. ಇದು ಎಲ್ಲಿ ಯೂಸ್ ಮಾಡ್ತೀವಿ ಇದನ್ನು ನಾವು, ಇದರ ಯೂಸೇಜ್ ಏನು ಅಂತ ಹೇಳಿ ತಿಳ್ಕೊಬೇಕಾದಾಗ, to talk about possibilities in the present or present or in the future. Possibilities ಒಂದೇನಾದರೂ ಹೌದಿದು ಇದು ನಡೆಯುತ್ತೆ ಅಂತ ಹೇಳಿ ನಾವು ಅಂದ್ಕೊಂಡಾಗ ಇದನ್ನು ಪಾಸಿಬಿಲಿಟೀಸ್ ಅಂತ ಕರಿತೀವಿ. ಆ ಪಾಸಿಬಿಲಿಟೀಸ್ನ ಎಕ್ಸ್ಪ್ರೆಸ್ ಮಾಡಬೇಕಾದಾಗ ಈ ಒಂದು if first ಕಂಡೀಷನನ್ನು ಬಳಸ್ತೀವಿ. ಇದರಲ್ಲಿ ಫಸ್ಟ್ ಎಕ್ಸಾಂಪಲ್ ನೋಡೋದಾದರೆ, if it rains, ಮಳೆ ಬಂದರೆ, if it rains I will stay at home, ನಮ್ಮ ಮನೇಲೇ ಇರ್ತೀನಿ. ಮಳೆ ಬರಲಿಲ್ಲ ಅಂದರೆ ಹೊರ ಹೋಗ್ತೀನಿ. ನಮ್ಗೆ ಯಾರಾದರೂ ಕಾಲ್ ಮಾಡ್ತಾರೆ ಸ್ನೇಹಿತರೆ, ನಾವೇನು ಮಾಡ್ತೀವಿ, ಎಲ್ಲಿ ಎಲ್ಲಿದ್ದೀರಾ ಅಂತ ಕೇಳಿದಾಗ ನಾನೀಗ ಮನೇಲಿದ್ದೀನಿ, ನಮ್ಮ ಮಳೆ ಬಂದರೆ ಮನೇಲೇ ಇರ್ತೀನಿ, ಇಲ್ಲ ಹೊರಗೆ ಹೋಗ್ತೀನಿ, ಬೇಗ ಬರಬೇಕು ಅಂಥೇಳಿ. ಈ ರೀತಿ ಆ ಟೈಮಲ್ಲಿ ಇದು ಸ್ಪೋಕನ್ ಇಂಗ್ಲೀಷಿಗೆ ಭಾಳ ಹೆಲ್ಪ್ ಆಗುತ್ತೆ. If it rains I will stay at home. If I wake up late, ನಾ ಲೇಟಾಗಿ ಎದ್ದರೆ I will miss the train. ನಾವು ಲೇಟಾಗಿ ಎದ್ದರೆ ತಾನೇ ಟ್ರೈನ್ ಮಿಸ್ ಆಗೋದು. ಈ ರೀತಿ ಹಾಗಾದರೆ ಹಿಂಗಾಗ್ತಿತ್ತು ಅಂಥೇಳಿ ಹೇಳೋದನ್ನು ನಾವು ಇಫ್ ಕ್ಲಾಸಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ ಸ್ನೇಹಿತರೆ. ತುಂಬ ಇಂಪಾರ್ಟೆಂಟ್ ಇದು ನಮ್ಮ ಸ್ಪೋಕನ್ ಇಂಗ್ಲೀಷಿಗೆ. Here if I wake up late, ನಾವು ಲೇಟಾಗಿ ಎದ್ವಿ ಅಂತ ಹೇಳಿದ್ರೆ I will miss the train, ನಾವು ಟ್ರೈನನ್ನು ಮಿಸ್ ಮಾಡ್ಕೊತೀವಿ ಅಂಥೇಳಿ. If you study hard, ನಾವು ಎಕ್ಸಾಮ್ ಹತ್ತಿರ ಬಂದಾಗ ಅಥವಾ ಎಕ್ಸಾಮ್ ಹತ್ತಿರ ಬರೋಕ್ಕಿಂತ ಫಸ್ಟ್ಗೆ ಮಕ್ಳಿಗೆ ಹೇಳ್ತಾ ಇರ್ತೀವಿ, if you study hard you will pass the exam or you will pass the high score, you will get high score, ಈ ರೀತಿ ಹೇಳ್ತಾ ಇರ್ತೀವಿ. ಆ ರೀತಿ if you study hard, ನೀನು ತುಂಬ ಚೆನ್ನಾಗಿ ಓದಿದರೆ you will pass the exam, ನೀನು ಪಾಸ್ ಮಾಡ್ತೀಯ ಎಕ್ಸಾಮ್ನ, ಇಲ್ಲದೆ ಹೋದರೆ ಪಾಸ್ ಮಾಡಲ್ಲ ಅಂಥೇಳಿ ಅರ್ಥ. ಇದರಿಂದ ಎಲ್ಲ ನೆಗೆಟಿವ್ ಇದೆ ಸ್ನೇಹಿತರೆ. ಆದರೆ ನಾವಿಲ್ಲಿ ಇಫ್ ಅನ್ನೋದನ್ನು ಕಂಡೀಷನಾಗಿ ಹೇಳ್ತಾ ಇದ್ದೀವಿ. ನೀನು ಓದಿದರೆ ಪಾಸ್ ಆಗ್ತೀಯ ನೋಡಪ್ಪ. ಪೇರೆಂಟ್ಸ್ ಬಂದಿರ್ತಾರೆ ಮಕ್ಳನ್ನ ಕರ್ಕೊಂಡು, ನನ್ನ ಮಗ ಹೆಂಗೆ, ಇಲ್ಲ ಅವ್ನು ಓದಿದ್ರೆ ಪಾಸ್ ಆಗ್ತಾನೆ, ಈ ರೀತಿ ನಾವು ಹೇಳ್ತಾ ಇರ್ತೀವಲ್ಲ, ಆ ಟೈಮಲ್ಲಿ ಇದನ್ನು ಬಳಸಬೇಕು. ನೆಕ್ಸ್ಟು ಸೆಕೆಂಡ್ ಕಂಡೀಷನ್ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, here if plus simple past present conditional. ಇದು ಏನು ಹೇಳುತ್ತೆ ಅಂತ ಹೇಳಿದ್ರೆ ಪಾಸ್ಟಲ್ಲಿ ನಡೆದಂಥ ಘಟನೆಗಳು. ಇಲ್ಲಿ ಯೂಸೇಜ್ ಏನಪ್ಪ ಅಂತ ಹೇಳಿದ್ರೆ ಇದ್ರದ್ದು imaginary situations, not real, imaginary situations in the present or future. ಫ್ಯೂಚರಲ್ಲಿ ಅಥವಾ ಪ್ರೆಸೆಂಟಲ್ಲಿ ಇಮ್ಯಾಜಿನರಿ ಸಿಚುಯೇಷನ್ಸನ್ನು ನಾವು ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ ನಾವು ಇದನ್ನು ಯೂಸ್ ಮಾಡ್ತೀವಿ. Example, If I were you, ನಾನು ನೀನಾಗಿದ್ದರೆ I would quit smoking. ನಾವೆಲ್ಲ ಈ ರೀತಿಯೇ ಹೇಳ್ತಾ ಇರ್ತೀವಿ ಯಾವಾಗಲೂ. ಏ ನಾನು ನೀನಾಗಿದ್ದರೆ ಇಷ್ಟು ದೊಡ್ಡ ಮನೆ ಕಟ್ಸಿದ್ದೆ, ಅಷ್ಟು ಅದನ್ನು ಮಾಡ್ತಿದ್ದೆ, ಆ ಕಾರ್ ತೊಗೊತಿದ್ದೆ, ಈ ಬೈಕ್ ತೊಗೊತಿದ್ದೆ ಅಂತ ಹೇಳ್ತಾ ಇರ್ತೀವಿ. ಅದೇ ರೀತಿ ಸೆಂಟೆನ್ಸ್ ಸ್ನೇಹಿತರೆ ಇದು. If I were you I would quit smoking. ನಾನು ನೀನಾಗಿದ್ದರೆ ಸ್ಮೋಕಿಂಗ್ ಬಿಡ್ತಿದ್ದೆ, ಎಷ್ಟು ಹೇಳಿದ್ರು ಬಿಡ್ತಾ ಇಲ್ಲ ನೀನು ಅಂಥೇಳಿ ಹೇಳ್ತಾ ಇರ್ತಾರೆ. ಆ ರೀತಿ ಅಲ್ಲಿ ಈ ರೀತಿ ಸೆಂಟೆನ್ಸ್ಗಳನ್ನ ನಾವು ಎಕ್ಸ್ಪ್ರೆಸ್ ಮಾಡಬೇಕಾದ್ರಾಗ if clause ಭಾಳ ಪ್ರಮುಖವಾದ ಪಾತ್ರ ವಹಿಸುತ್ತೆ. If I studied hard, ನಾ ತುಂಬ ಚೆನ್ನಾಗಿ ಓದಿದರೆ I would get good marks, ಒಳ್ಳೆ ಮಾರ್ಕ್ಸ್ ತೊಗೊತಿದ್ದೆ ನಾನು. ನಾನು ಓದಲಿಲ್ಲ, ಅದಕ್ಕೋಸ್ಕರ ನಾನು ಗುಡ್ ಮಾರ್ಕ್ಸ್ ತೊಗೊಳ್ಳಿಲ್ಲ ಅಂಥೇಳಿ ಅರ್ಥ. If it rained, ಮಳೆ ಬಂದಿದ್ದರೆ, ಮಳೆ ಬಂದಿಲ್ಲ, ಮಳೆ ಬಂದಿದ್ದರೆ I would get an umbrella, ನಾನು ಛತ್ರಿ ತೊಗೊತಿದ್ದೆ. ನಾವು ಸ್ವಲ್ಪ ದೂರ ಮುಂದೆ ಹೋಗಿರ್ತೀವಿ ಸ್ನೇಹಿತರೆ, ಮುಂದೆ ಹೋದಾಗ ಮಳೆ ಬಂದ್ಬಿಡುತ್ತೆ. ನಮ್ಗೆ ಹೇಳ್ತಾರೆ ಅವಾಗ, ಏ ಛತ್ರಿ ತರಕ್ಕೆ ಬರಲಿಲ್ಲ ಅಂಥೇಳಿ. ಅವಾಗಲೇ ಮಳೆ ಬಂದಿದ್ರೆ ನಾನು ಛತ್ರಿ ತಗೊಂಬಂದ್ಬಿಡ್ತಿದ್ದೆ, ಅವಾಗ ಮಳೆ ಬರಲಿಲ್ಲ, ನಾನೇನು ಮಾಡಿದೆ ಸುಮ್ಮನೆ ಹಂಗೆ ನಾನು ಬಂದೆ ಅಂಥೇಳಿ. ಈ ರೀತಿ past tense, past regret, imaginary situations, ಮಳೆ ಬಂದಾಗ ನಾನು ಛತ್ರಿ ಒಯ್ತಿದ್ದೆ ಅಂಥೇಳಿ ನಾವು ಹೇಳಬೇಕಾದಾಗ if it rained I would get an umbrella ಅಂಥೇಳಿ ಯೂಸ್ ಮಾಡ್ತೀವಿ. ಥರ್ಡ್ ಕಂಡೀಷನ್ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ಹಿಯರ್ ಈ ಸ್ಟ್ರಕ್ಚರ್ ನೋಡ್ಕೊಳ್ರಿ. If plus past perfect perfect conditional. Past ಪರ್ಫೆಕ್ಟಲ್ಲಿ ಇದು ಇದು ಕೂಡ imaginary situations in the past, ಪಾಸ್ಟಲ್ಲಿ ನಡೆದಂಥ ಇಮ್ಯಾಜಿನರಿ ಸಿಚುಯೇಷನ್ಸನ್ನು ನಾವಿಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ ಸ್ನೇಹಿತರೆ. Example, if I had money, ನನ್ನ ಹತ್ರ ದುಡ್ಡಿದ್ದಿದ್ರೆ I would have given to you, ನಿನಗೆ ಕೊಡ್ತಿದ್ದೆ ನಾನು ಅಂತ ಹೇಳ್ತೀವಿ. ಇದು ನಾವು ಭಾಳಷ್ಟು ನಾವೆಲ್ಲ ನಾವು ಕೇಳ್ತಾ ಇರ್ತೀವಿ, ನಮ್ಮ ಅಕ್ಕಪಕ್ಕದ ಜನ ಮಾತಾಡ್ತಾ ಇರ್ತಾರೆ, ಸ್ನೇಹಿತರೆಲ್ಲ ಮಾತಾಡ್ತಾ ಇರ್ತಾರೆ. ನಾವೆಲ್ಲ ಕೆಲಸ ಮುಗಿದಿರುತ್ತೆ, ಅದಾದಮೇಲೆ ಬಂದ ತಕ್ಷಣ ಇಂಥದ್ದು ಬಿಟ್ಟು ಬಂದೆ, ಇಂಥ ವಸ್ತು ಬಿಟ್ಟು ಬಂದೆ, ನೀ ಅಲ್ಲೇ ಕೇಳಿದರೆ ಕೊಡ್ತಿದ್ನಲ್ಲ ದುಡ್ಡ ಅಂಥೇಳಿ. ಈ ರೀತಿ ಎಲ್ಲ ಮುಗಿದ್ಮೇಲೆ ಅವ್ರು ಹೇಳ್ತಾರಲ್ಲ, ಇದನ್ನು ನಾವು ಏನಂತ ಕರಿತೀವಿ? ಥರ್ಡ್ ಕಂಡೀಷನ್ನ if clause ಅಂತ ಹೇಳಿ ಕರಿತೀವಿ. ಇಲ್ಲಿ if I had money, ಆ ಟೈಮಲ್ಲಿ ಪ್ರೆಸೆಂಟ್ ಟೈಮಲ್ಲಿ ನಾವು ದುಡ್ಡು ಕೇಳಿದಾಗ ಇಲ್ಲ ಅಂತಾರೆ. If I had money I would have given to you, ನನ್ನ ಹತ್ರ ದುಡ್ಡಿದ್ರೆ ನಿನಗೆ ಕೊಡ್ತಿದ್ದಿಲ್ಲ, ನಾನು ಕೊಡ್ತಿದ್ದೆ ಅಂಥೇಳಿ ಎಕ್ಸ್ಪ್ರೆಸ್ ಮಾಡ್ತಾರಲ್ಲ, ಇದನ್ನು if clause ಅಂತ ಹೇಳಿ ಕರಿತೀವಿ. If I had got gold medal, ನಾನು ಗೋಲ್ಡ್ ಮೆಡಲ್ ತೊಗೋಬೇಕಾಗಿ ತೊಗೋಬೇಕಾದ್ರೆ I would have been happy, ನಾನು ತುಂಬ ಹ್ಯಾಪಿಯಾಗಿದ್ದೆ ಅಂಥೇಳಿ ಅರ್ಥ. ನೆಕ್ಸ್ಟ್ ಫೋರ್ತ್ ಕಂಡೀಷನಲ್ಲಿ ಏನು ಹೇಳುತ್ತಪ್ಪ ಅಂತ ಹೇಳಿದ್ರೆ, ಇಲ್ಲಿ if plus past perfect plus past perfect. Here ಇದು ಕೂಡ imaginary situations in the past, ಇದನ್ನು ಕೂಡ ನಾವು ಇಮ್ಯಾಜಿನರಿ ಸಿಚುಯೇಷನ್ಸ್ ಆಗಿ ಪಾಸ್ಟ್ ಟೆನ್ಸಲ್ಲಿ ಬಳಸ್ತೀವಿ.
ಇಲ್ಲಿ ಎಕ್ಸಾಂಪಲ್ ನೋಡೋದಾದರೆ, if I had enough money, ನನ್ನ ಹತ್ರ ಸಾಕಷ್ಟು ದುಡ್ಡಿದ್ದಿದ್ರೆ I would have gone on world tour. ನನ್ನ ಹತ್ರ ಅಷ್ಟಕ್ಕೊಂದು ದುಡ್ಡಿದ್ದಿದ್ರೆ ನಾ ಇಡೀ ಪ್ರಪಂಚ ಟೂರ್ ಮಾಡ್ತಿದ್ದೆ ಅಂತ ಹೇಳಿ ಸುಮ್ಮನೆ ಒಂದು ಇಮ್ಯಾಜಿನರಿ ಸಿಚುವೇಶನ್ಸ್ ಇದು. ಅದನ್ನು ಎಕ್ಸ್ಪ್ರೆಸ್ ಮಾಡ್ತಕ್ಕಂಥ ರೀತಿನ ನಾವು ಇಫ್ ಕ್ಲಾಸಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀವಿ. If you had come to on time, ನೀನು ಕ ಆ ಒಂದು ನಾ ಹೇಳಿದ ಟೈಮಿಗೆ ಬಂದಿದ್ದರೆ I would have visited you, ನಾನು ನಿನ್ನನ್ನು ವಿಸಿಟ್ ಮಾಡ್ತಿದ್ದೆ ಅಂಥೇಳಿ ಅರ್ಥ ಸ್ನೇಹಿತರೆ. ಈ ರೀತಿ ಇದು ಒಂದು ಸಿಲೆಬಸ್ಸಿಗಿರ್ತಕ್ಕಂಥ ಕ್ಲಾಸಸ್ಸು. ಇದನ್ನು ಬಿಟ್ಟು ಔಟ್ ಆಫ್ ಸಿಲೆಬಸ್ ನೋಡೋದಾದರೆ ರ್ಯಾಂಡಮ್ ಸ್ಟೇಟ್ಮೆಂಟ್ಸ್ ಅಂಥೇಳಿ, ರ್ಯಾಂಡಮ್ ಸ್ಟೇಟ್ಮೆಂಟ್ಸ್ನ ನಾವು ಇದನ್ನು ಒಂದು ಕ್ಯೂರಿಯಾಸಿಟಿಗೋಸ್ಕರ ಬಳಸ್ತೀವಿ. ಇಲ್ಲಿ ಎಕ್ಸಾಂಪಲ್ಸ್ ಇದೆ ನೋಡ್ರಿ ಸ್ನೇಹಿತರೆ. What if I fail, ನಾ ಫೇಲ್ ಆದರೆ ಏನು ಮಾಡ್ತೀರಾ? ಮಕ್ಕಳು ಕೇಳ್ತಾರೆ ತಂದೆ ತಾಯಿಗಳಿಗೆ, ಇಲ್ಲ ನಾ ಫೇಲ್ ಆಗ್ತೀನಿ ಏನು ಮಾಡ್ತೀರಾ ಅಂತೇಳಿ ಕೇಳ್ತಾರಲ್ಲ. ಈ ರೀತಿ ಒಂದು ಕ್ರೇಜಿ ಸೆನ್ಸನ್ನು ಬೆಳೆಸೋಕ್ಕೋಸ್ಕರ ಈ ಸೆಂಟೆನ್ಸ್ಗಳನ್ನ ಯೂಸ್ ಮಾಡ್ತೀವಿ. What if I fail, ಏನು ಫೇಲ್ ಆದರೆ ಏನು ಏನಾಗುತ್ತೆ? Correct if I am wrong, ನಾ ತಪ್ಪಾಗಿದ್ರೆ ಸರ್ ನನಗೆ ಕರೆಕ್ಟ್ ಮಾಡ್ರಿ. You can ask if you want, ನೀನು ಬೇಕಾದ್ರೆ ನನಗೆ ಕೇಳು ಅಂಥೇಳಿ. You can ask if you want. ಈ ರೀತಿ ಒಂದು ಕ್ರೇಜಿ ಕ್ರೇಜಿನೆಸ್ಸನ್ನು ಬೆಳೆಸೋಕ್ಕೋಸ್ಕರ ಈ ರೀತಿ ರ್ಯಾಂಡಮ್ ಸ್ಟೇಟ್ಮೆಂಟ್ಸ್, ಇದು ಔಟ್ ಆಫ್ ಸಿಲೆಬಸ್. ಇದನ್ನು ಕೂಡ ನಾವು ಕಲ್ತ್ರೆ ನಮಗೆ ಸ್ಪೋಕನ್ ಇಂಗ್ಲೀಷಿಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. Stop me if you if you can, ತಾಕತ್ತಿದ್ರೆ ನನಗೆ ಕನ್ನಡದಲ್ಲಿ ಹೇಳ್ತೀವಿ ನಾವು, ತಾಕತ್ತಿದ್ರೆ ನನ್ನ ತಡಿ ಅಂತೇಳಿ. ಇಂಗ್ಲೀಷಲ್ಲಿ ಇಷ್ಟೇ ಒಂದು ಸಿಂಪಲ್ ಒಂದು ಸೆಂಟೆನ್ಸ್ ಹೇಳ್ಬಿಟ್ರೆ ಮುಗೀತು. Stop me if you can, ನಿನ್ನ ಕೈಲಾದರೆ ನನ್ನನ್ನು ತಡೆ ಅಂತೇಳಿ ಅರ್ಥ. I will stay if it rains, I will stay if it rains, ಮಳೆ ಬಂದರೆ ನಾನು ಇರ್ತೀನಿ ಅಂತೇಳಿ. I don't mind if you not come, I don't mind if you not come, ನೀನು ಬರ್ತೀಯಾ ಅಂತ ಹೇಳಿ ನನಗೆ ಗೊತ್ತಿಲ್ಲ, ನನಗೆ ನಂಬಿಕೆ ಇಲ್ಲ. I don't mind if you leave, ನೀನು ಹೋದರೆ ನನಗೇನು ಬೇಜಾರಿಲ್ಲ, ನೀನು ಹೋದರೆ ನನಗೇನು ಬೇಜಾರಿಲ್ಲ. I don't know if Ramya can help, Ramya ಹೇಳ ಹೆಲ್ಪ್ ಮಾಡ್ತಾಳೆ ಅಂಥೇಳಿ ನನಗೇನು ನಂಬಿಕೆ ಇಲ್ಲ. ಈ ರೀತಿ if if ಸ್ಟೇಟ್ಮೆಂಟನ್ನು ಯೂಸ್ ಮಾಡಿ, ಇಫ್ ಕ್ಲಾಸ್ನ ಯೂಸ್ ಮಾಡಿ ನಾವು ಡೇ ಟು ಡೇ ಲೈಫಲ್ಲಿ ಸ್ಪೋಕನ್ ಇಂಗ್ಲೀಷಿಗೆ ಹೆಲ್ಪ್ ಆಗ್ತಕ್ಕಂಥ ಸೆಂಟೆನ್ಸು ಇದನ್ನೆಲ್ಲ ನೋಡ್ರಿ ಸ್ನೇಹಿತರೆ. ಇದಾದಮೇಲೆ ನಮ್ಮ ಚ ನಮ್ಮ ಪಾಠಗಳು ನಿಮ್ಗೆ ಇಷ್ಟ ಆದರೆ ನಮ್ಮ ಒಂದು Sadhana Academy ಯ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಳೆಸ್ರಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.